ಮರಳು ಕೊಡಿಸಿಲ್ಲ. ಇದ್ರ ಜೊತೆಗೆ ನೀನು ಮರಳು ದಂಧೆ ಮಾಡುವಾಗ ಇದೇ ಯಾವ ರೀತಿ ಮರಳು ದಂಧೆ ಮಾಡಿದೆ, ದಂಧೆ ಅಂತ ಹೇಳಿದ್ದೀನಿ. ಇದೇ ಒಂದು ಬಾರಿ ನಮ್ಮ ಮಾಡಾಳ್ ಮಲ್ಲಿಕಾರ್ಜುನ್ ನನಗೆ ಕರೆ ಮಾಡಿ ಬಿಟ್ಬಿಡೋಣ ಏನೋ ಮಾಡ್ಕೊಳ್ಳಿ ನಮ್ಮ ಹುಡುಗ ಅಂತ ಹೇಳಿದ್ರು. ನಾನು ಹೋಗ್ಲಿ ಅಂತ ಬಿಟ್ಟಿದ್ದೆ. ಆದರೆ ನಿನ್ನೆ ಮಾಧ್ಯಮ ಸ್ನೇಹಿತರಿಗೆ ಅನಿವಾರ್ಯವಾಗಿ ನಾನು ಹೇಳಿದ್ದೀನಿ. ಇದ್ರ ಜೊತೆಗೆ ನನ್ನ ವೈಯಕ್ತಿಕ ಚಾರಿತ್ರ್ಯ ಹರಣ ಮಾಡ್ತಕ್ಕಂಥ ಪ್ರಯತ್ನವನ್ನು ನೀನು ಮಾಡಿದೀಯಾ, ನನ್ನ ಹಳೆಯ ಪ್ರಕರಣವನ್ನ ಮಾತಾಡಿದೀಯಾ, ನೀನ್ಯಾರು ನನ್ನ ಬಗ್ಗೆ ವೈಯಕ್ತಿಕ ಕೇಳಕ್ಕೆ? ನೀನು ಯಾರು ನನ್ನ ಬಗ್ಗೆ ಕೇಳಕ್ಕೆ? ನೀನು ನನ್ಗೆ ಓಟ್ ಕೊಟ್ಟು ಗೆಲ್ಸಿದ್ಯಾ? ನನ್ನ ಕ್ಷೇತ್ರ ಜನ ನನ್ನ ಆಯ್ಕೆ ಮಾಡಿದರೆ ಆ ಪ್ರಕರಣ ಆದ್ಮೇಲೂ ಇದ್ರ ಬಗ್ಗೆ ಮಾತಾಡಕ್ಕೆ ನೀನ್ಯಾರು? ಇನ್ನೊಂದು ಬಾರಿ ನನ್ನ ಬಗ್ಗೆ ಅಗ್ರವಾಗಿ ಮಾತಾಡೋದು ಸರಿ ಇಲ್ಲ, ಸಹಿಸಲ್ಲ. ನಿನ್ನ ಹಗರಣಗಳು ಬಹಳಷ್ಟಿದೆ, ನನಗೆ ಎಲ್ಲ ಹೇಳಕ್ ಬರುತ್ತೆ.
ನಿನ್ನೆ ಮಾನ್ಯ ಮಾಜಿ ಸಚಿವರು ಚಿನ್ನದ ಗೋಲನ್ನು ಹುಟ್ಟಿದಂತಹ ಮಾನ್ಯ ರೇಣುಕಣ್ಣನವರೇ, ತಾವೇನು ನಿನ್ನೆ ಪತ್ರಿಕಾ ಬಾಂಧವರ ಮುಂದೆ ನಮ್ಮ ಬಗ್ಗೆ ಅವಹೇಳನಕಾರಿ ತಾವು ಮಾತಾಡಿದ್ದೀರಿ.
ಜಾಸ್ತಿ ಓಡಾಡ್ಬೇಡ್ರಿ ಇಲ್ಲಿ.
ನಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಮೊದಲೇ ತಿಳಿಸ್ತೀನಿ. ನಮಗೆ ಗೊತ್ತಿದೆ, ನಾವು ಸಹ ಹೊನ್ನಾಳಿ ತಾಲೂಕಿನ ಬಂಧುಗಳು. ನಾನು ಸಹ ಅಲ್ಲಿ ಹುಟ್ಟಿ ಬೆಳೆದಂತಹ ವ್ಯಕ್ತಿ. ನಾನು ಯಾವ ರೀತಿ ಬೆಳೆದಿದ್ದೀನಿ, ಯಾವ ರೀತಿ ಬದುಕಿದ್ದೀನಿ ಅನ್ನೋದು ತಾವೆಲ್ಲ ನಮ್ಮ ಹೊನ್ನಾಳಿ ತಾಲೂಕಲ್ಲಿ ಕೇಳಿದ್ರೆ ನಮಗೆ ಮಾಹಿತಿ ಸಿಗ್ತದೆ. ಆರೋಪ ಮಾಡಿ, ರಾಜಕೀಯ ಆರೋಪ ಮಾಡಿ, ನಾನು ಸಹ ಆರೋಪ ಸುಮಾರು ಸರಿ ಯಾರಿಗೇ ಆಗಲಿ ವ್ಯಕ್ತಿಗತವಾಗಿ ಮಾಡಿಲ್ಲ. ಮಾಡಿದ್ರೂ ಸಹ ರಾಜಕೀಯವಾಗಿರುತ್ತೆ ಬಿಟ್ಟರೆ ವ್ಯಕ್ತಿಗತವಾಗಿ ಯಾರಿಗೂ ಮಾಡಿಲ್ಲ. ತಾವು ವ್ಯಕ್ತಿಗತವಾಗಿ ಇವತ್ತು ಮಾತಾಡಿದ್ದೀರಿ. ತಮ್ಮನ್ನು ಒಂದು ಮನವಿ ಮಾಡ್ತೀನಿ. ಮೊದಲನೇದಾಗಿ ಏನಪ್ಪ ಅಂದರೆ, ತಾವೇನು ಹೇಳಿದ್ದೀರಿ ಮೊನ್ನೆ ನಿನ್ನೆ ಕೆಸಿನೋ ನಡೆಸ್ತಿದ್ದೀವಿ ಅಂತ ಹೇಳಿದ್ದೀರಿ. ಎಲ್ಲಾದರೂ ಯಾವುದೇ ಕೆಸಿನೋದಲ್ಲಿ ಕೇವಲ 0.01% ಪಾರ್ಟ್ನರ್ಶಿಪ್ ಇದ್ದರೂ ಕೂಡ ಒಂದು. ಎರಡನೇದು, ಇಸ್ಪೀಟ್ ನಡೆಸ್ತಿದ್ದೀರಿ ಅಂತೀರಿ. ಎಲ್ಲಾದರೂ ಒಂದೇ ಒಂದು ಕೇಸ್ ನಾನು ಇಸ್ಪೀಟಿನ ಬಗ್ಗೆ ದಾಖಲೆಗಳಿದ್ದರೆ, ಅಥವಾ ಎಲ್ಲರೂ ಇಸ್ಪೀಟ್ ನಡೆಸೋದ್ರ ಬಗ್ಗೆ ದಾಖಲೆಗಳಿದ್ದರೆ. ಮೂರನೇದು, IPL betting ದಂಧೆ. IPL betting ದಂಧೆ ಅದರಲ್ಲೂ ಸಹ ಏನಾದ್ರು ಭಾಗಿಯಾಗಿರೋ ಒಂದು ಕೇಸ್ ಅಥವಾ ಯಾವ್ದಾದ್ರು ನಿಮ್ಮಲ್ಲಿ ಪ್ರೂಫ್ ಇದ್ದರೆ, ಜೊತೆಗೆ ಈ ಮೂರು ಆರೋಪಗಳಿಗೆ ಮೊದಲಾಗಿ ಉತ್ತರ ಕೊಡ್ತೀನಿ. ತಾವೇನು ಮೂರು ಆರೋಪ ಮಾಡಿದಿರಿ, ನೀವು ಮಾಜಿ ಸಚಿವರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸಮಾಜದಲ್ಲಿ ನೀವು ನಿಮ್ಮನ್ನು ಸ್ವಾಮಿ ಗುರುಗಳು ಅಂತ ನಾವೆಲ್ಲ ತಮ್ಮ ಪಾದ ಪೂಜೆ ಮಾಡಿದ್ದೀವಿ. ಆದರೆ ನೀವು ಈ ಲೆವೆಲಿಗೆ ಯಾವುದೋ ಒಂದು ರಾಜಕೀಯ ತೀಟೆಗೋಸ್ಕರ ಅಥವಾ TV ಮೀಡಿಯಾದಲ್ಲಿ ಕಂಡು ನಿಮ್ಮ ಏನು ಟೆಂಪ್ಟೇಷನ್ ಆಗ್ತೀರಿ, ನಿಮ್ಮ ಮಾತಲ್ಲೇ ಗೊತ್ತಾಗ್ತದೆ ನೀವು ಯಾವ ರೀತಿ ಟೆಂಪ್ಟ್ ಆಗ್ತೀರಿ ಅನ್ನೋದು. ಇಲ್ಲಿವರೆಗೆ ಯಾವ್ದಾದ್ರು ಒಂದು ಮೀಡಿಯಾ ಮುಂದೆ ಸಮಾಧಾನವಾಗಿ ಮಾತಾಡಿರೋದು ತುಣುಕಿದ್ರೆ ಕಳಿಸಿ.
ಏನು ಮೂರು ದಂಧೆಗಳ ಬಗ್ಗೆ ಮಾತಾಡಿದಿರಿ. ನಾನು ಆ ಭಾಗದಲ್ಲಿ ಆ ಒಂದು ವ್ಯವಹಾರಗಳಲ್ಲಿ ಯಾವುದರಲ್ಲಾದರೂ ಒಂದರಲ್ಲಿ ಭಾಗಿಯಾಗಿದ್ದರೂ ಸಹ ನಾನು ನಿಮ್ಮನೆ ಬಾಗಿಲಿಗೆ ಬಂದು ನಿಲ್ಲಕ್ಕೆ ರೆಡಿ ಇದ್ದೀನಿ. ಅದಕ್ಕಿಂತ ಮುಂಚೆ ತಾವು ಏನು ಆರೋಪ ಮಾಡಿದ್ದೀರಿ, ತಾವು ನಮ್ಮ ಚನ್ನಗಿರಿಯ ಗುರು ಮಹಾರುದ್ರಸ್ವಾಮಿ ಮಾಯನೊಳೆಯ ದೇವಸ್ಥಾನಕ್ಕೆ ಬಂದು ನಾನೇನು ಈ ಮೂರು ಆರೋಪ ಮಾಡಿದ್ದೀನಿ, ಈ ಆರೋಪ ಸಂಪೂರ್ಣ ಸತ್ಯ ಅಂತೇಳಿ ತಾವು ಪ್ರಮಾಣ ಮಾಡಬೇಕು. ನಾನು ಈ ಯಾವುದೇ ಈ ಒಂದು ದಂಧೆಗಳಲ್ಲಿ ಏನು ಕಾನೂನು ಬಾಹಿರ ದಂಧೆಗಳಲ್ಲಿ ಭಾಗಿಯಾಗಿಲ್ಲ ಅಂತ ನಾನು ಸಹ ಪ್ರಮಾಣ ಮಾಡಕ್ಕೆ ಸಿದ್ಧನಿದ್ದೀನಿ. ದಯಮಾಡಿ ಇದನ್ನು ಭಾಳಷ್ಟು ತಾವು ಭಾಳ ಒತ್ತಡದಲ್ಲಿ ಹೇಳಿದ್ದೀರಿ. ಅದರಲ್ಲೂ ಸಹ ತಾವು ಸುಮ್ಮನಿದ್ರೆ ಏನಾಗ್ತಿರ್ಲಿಲ್ಲ, ಮತ್ತು ಹಿಂದೆಲ್ಲ ಕೇಳಿದಿರಿ, ಹಿಂದೆ ಯಾರೂ ಸಹ ಮಾತಾಡಿಲ್ಲ. ತಾವೇ ಅದು ಮತ್ತೇನೋ ಏನೋ ಅಂತ ಒತ್ತಿ ಕೇಳಿದ್ರೆ ಅಲ್ಲೇ ಗೊತ್ತಾಗ್ತದೆ ಸುಳ್ಳನ್ನು ಸತ್ಯ ಮಾಡೋಕ್ಕೆ ಯಾವ ರೀತಿ ನೀವು ಪ್ರಯತ್ನ ಪಡ್ತಾ ಇದ್ದೀರಿ ಅನ್ನೋದು. ತಾವು ಮೊದಲು ಮಹಾರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಬೇಕು, ಇಲ್ಲ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಒಂದನೇದು. ಎರಡನೇದು, ತಾವೇನು ಮರಳು ದಂಧೆ ಬಗ್ಗೆ ಮಾತಾಡಿದ್ರಿ. ಮರಳು ದಂಧೆ ಅಲ್ಲ, ಅದು ಮರಳು ವ್ಯಾಪಾರ. ನಾನು ಸಹ ಸರ್ಕಾರಿ ಟೆಂಡರ್ಗಳನ್ನ ತಗೊಂಡು ಟ್ರಾನ್ಸ್ಪೋರ್ಟ್ ವೆಹಿಕಲ್ನ ನಡೆಸ್ತಾ ಬಂದಿದ್ದೆ. ನನಗೆ ಹಿಂದೆ ಮರಳು ಬಸಣ್ಣ ಅಂತೇಳಿ ಸುಮಾರು ಜನ ಸ್ನೇಹಿತರು ಸೇವೆ ಮಾಡ್ಕೊಂಡಿದ್ದಾರೆ. ಅದು ವ್ಯಾಪಾರ, ಅದು ದಂಧೆ ಅಲ್ಲ. ಅದೇ ರೀತಿ ಮರಳು ವ್ಯಾಪಾರ ಮಾಡೋಂಥ ಸಂದರ್ಭದಲ್ಲಿ ತಾವು ನಮ್ಮ ಗಾಡಿಗಳಲ್ಲಿ, ನಮ್ಮ ಪಾಲುದಾರರ ವೆಹಿಕಲ್ಗಳಲ್ಲಿ ಯಾರ್ಯಾರ ಮನೆ, ಭದ್ರಾವತಿಯಲ್ಲಿ ಯಾರ ಮನೆ ಕಲ್ತಿದ್ರಿ?